ಕಿಲಿಗಡಿಗಳು ಅಪಮಾನ ಮಾಡಿದ್ದು ನೋವು ಉಂಟು ಮಾಡ್ತಾ ಇದೆ. ಹಾಗಾಗಿ ಈ ರಾಯಣ್ಣನ ಮೂರ್ತಿಗೆ ಯಾರು ಕೂಡ ಅಪಮಾನ ಮಾಡಿದ್ದಾರೆ, ರಾಯಣ್ಣನ ಮೂರ್ತಿಗೆ ಯಾರು ಕೂಡ ಕೈಯನ್ನ ಮುರಿದಿದ್ದಾರೆ ಅಂತ ವ್ಯಕ್ತಿನ
1980ರ ರೈತ ಬಂಡಾಯದಲ್ಲಿ ಹುತಾತ್ಮರಾದಂಥ ಬಸಪ್ಪ.
ನವಲಗುಂದ ಅಳಗವಾಡಿಯಲ್ಲಿ ಪ್ರತಿಷ್ಠಾಪಿಸಿದ್ದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿಯನ್ನು ಮಂಗಳವಾರ ರಾತ್ರಿ ಭಗ್ನಗೊಳಿಸಿದ್ದಾರೆ. ಬುಧವಾರ ಬೆಳಿಗ್ಗೆ ಗ್ರಾಮಸ್ಥರು ರಾಯಣ್ಣ ಮೂರ್ತಿಯ ಬಲಗಡೆ ಕೈಯನ್ನು ಕಟ್ ಮಾಡಿ ಖಡ್ಗ ಸಮೇತ ವಿರೂಪಗೊಳಿಸಿದ್ದನ್ನು ನೋಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ತೆರಳಿದ್ದ ನವಲಗುಂದ ಠಾಣೆ ಪೊಲೀಸರು ಪ್ರತಿಮೆಯನ್ನು ಮುಂಜಾಗ್ರತಾ ಕ್ರಮವಾಗಿ ವಶಕ್ಕೆ ಪಡೆದಿದ್ದಾರೆ. ರಾಯಣ್ಣನ ಮೂರ್ತಿಗೆ ಪೂರ್ಣ ಬಟ್ಟೆ ಸುತ್ತಿ ಏನೂ ಕಾಣದ ರೂಪದಲ್ಲಿ ಸದ್ಯ ರಾಯಣ್ಣನ ಮೂರ್ತಿ ಇದೆ. ಹಾಗೂ ರೈತ ಹುತಾತ್ಮ ಬಸಪ್ಪ ಲಕ್ಕುಂಡಿ ಇವರ ಮೂರ್ತಿಗೂ ಭಗ್ನಗೊಂಡಿದ್ದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ರಾಯಣ್ಣ ಮೂರ್ತಿ ಮುಂದೆ ಸಮಾಜ ಮುಖಂಡರು, ಅಭಿಮಾನಿಗಳು ಸುರೇಶ ಗೋಕಾಕ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡುತ್ತಿದ್ದ ಸ್ಥಳಕ್ಕೆ ಪೊಲೀಸರು ಯಾವುದೇ ಅಹಿತಕರ ಘಟನೆ ಜರುಗದಂತೆ ಬಂದೋಬಸ್ತ್ ವಹಿಸಿದ್ದಾರೆ. ವರದಿ ಧರ್ಮರಾಜ್ ಗುಳೇದ, JSK Kannada news, Navalgund.
ರಾಯಣ್ಣನ ಮೂರ್ತಿಗೆ ಅಪಮಾನ ಮಾಡಿದ ಅಪರಾಧಿಗೆ, ರಾಯಣ್ಣನ ಮೂರ್ತಿಗೆ ಅಪಮಾನ ಮಾಡಿದ ಅಪರಾಧಿಗೆ, ರಾಯಣ್ಣನ ಮೂರ್ತಿಗೆ ಅಪಮಾನಿಸಿದ ಅಪರಾಧಿಗೆ ಎಲ್ಲಿವರೆಗೂ ಹೋರಾಟ? ಇವತ್ತು ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಅಳಗವಾಡಿಯಲ್ಲಿ ರಾಯಣ್ಣನ ಬೃಹತ್ ಮೂರ್ತಿಯನ್ನ ಇವತ್ತು ಎಲ್ಲಾ ಸಾರ್ವಜನಿಕರು, ರಾಯಣ್ಣನ ಅಭಿಮಾನಿಗಳು ಜಾತಿ ಮತ ಮರೆತು ಇವತ್ತು ರಾಯಣ್ಣನ ಮೂರ್ತಿ ಕೂರಿಸಿದಂತ ಅಳಗವಾಡಿಯಲ್ಲಿ ಇವತ್ತು ಸಂಗೊಳ್ಳಿ ರಾಯಣ್ಣನಿಗೆ ಕೆಲವೊಂದಿಷ್ಟು ಕಿಲಿಗಡಿಗಳು ಅಪಮಾನ ಮಾಡಿದ್ದು ನೋವು ಉಂಟು ಮಾಡ್ತಾ ಇದೆ. ಹಾಗಾಗಿ ಈ ರಾಯಣ್ಣನ ಮೂರ್ತಿಗೆ ಯಾರು ಕೂಡ ಅಪಮಾನ ಮಾಡಿದ್ದಾರೆ, ರಾಯಣ್ಣನ ಮೂರ್ತಿಗೆ ಯಾರು ಕೂಡ ಕೈಯನ್ನ ಮುರಿದಿದ್ದಾರೆ ಅಂತ ವ್ಯಕ್ತಿನ ಆದಷ್ಟು ಬೇಗ ಸರ್ಕಾರದವರು ಅಥವಾ ಇಲ್ಲಿ ಅಧಿಕಾರಿಗಳು ಅವ್ರನ್ನ ಹಿಡಿದು ಅವರ ಇಡೀ ಕುಟುಂಬವನ್ನ ಬಹಿಷ್ಕಾರ ಹಾಕುವ ಮುಖಾಂತರ ರಾಯಣ್ಣನ ಮೂರ್ತಿಗೆ, ರಾಯಣ್ಣನ ಹೆಸರಿಗೆ ಧಕ್ಕೆ ತರುವಂತ ಅದಕ್ಕೆ ಕಿಲ್ಗಡಿಗಳಿಗೆ ಆದಷ್ಟು ಬೇಗ ನ್ಯಾಯ ಬಂಧನ ನಿಲ್ಲಿಸ್ಬೇಕಂತ ನಾನು ಅಧಿಕಾರಿಗಳಲ್ಲಿ ಮತ್ತು ಊರಿನ ಹಿರಿಯರಲ್ಲಿ ಕೂಡ ಮನವಿ ಮಾಡ್ಕೋತೇನೆ.
1980ರ ರೈತ ಬಂಡಾಯದಲ್ಲಿ ಹುತಾತ್ಮರಾದಂಥ ಬಸಪ್ಪ ಲಕ್ಕುಂಡಿಯವರು, ಆ ಲಕ್ಕುಂಡಿಯವರ ಮೂರ್ತಿ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅದು ರಾಜ್ಯದ ರೈತರ ಸ್ವಾಭಿಮಾನದ ಸಂಕೇತ. ರೈತರಿಗೋಸ್ಕರವಾಗಿ ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ರೈತ ಹುತಾತ್ಮನ ಮೂರ್ತಿ ನಿನ್ನೆ ರಾತ್ರಿಯೊಳಗೆ ಅದು ಭಗ್ನಗೊಂಡಿದೆ. ಅದು ಯಾರು ಮಾಡಿದಾರೋ ಏನು, ಈಗಾಗಲೇ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಕ್ರಮ ತಗೊಳ್ಳಕ್ಕೆ ಹೇಳ್ಯಾರ, ತಗೊಂಡಾರ.
ನಾವು ಕೂಡ ಮಾಡಿರುವಂಥ ಒಂದು ಕ್ರಮವನ್ನು ಉಗ್ರವಾಗಿ ಈ ನಾಡಿನ ರೈತರ ಪರವಾಗಿ ಆ ಕ್ರಮವನ್ನು ಖಂಡಿಸ್ತೇವೆ. ಯಾಕಂದ್ರೆ ಇಂಥ ಕೃತಿಗಳು ನಡಿಬಾರ್ದು. ಈಗ ನಮಗೆ ಆ ತನಿಖೆಯಿಂದ ತಿಳಿದು ಬಂದದ್ದು ಏನಂದ್ರೆ, ಒಂದು ಅಸ್ವಸ್ಥನಿಂದ ನಡೆದಿರುವಂಥ ಘಟನೆ ಅನ್ನುವಂಥದ್ದು ಈಗ ನಮಗೆ ತಿಳಿದು ಬಂತು. ಅದು ಪ್ರಜ್ಞಾವಂತರು ಏನಾರ ಮಾಡಿದ್ರೆ ಇಷ್ಟೊತ್ತಿಗಾಗಲೇ ಅದು ಬಹಳ ದೊಡ್ಡ ಒಂದು ಪ್ರತಿಭಟನೆ ಪ್ರತಿರೋಧ ಪ್ರಾರಂಭಕ್ಕಿತ್ತು. ಇವತ್ತು ಅಸ್ವಸ್ಥನಿಂದ ನಡೆದಿದ್ರು ಕೂಡ ಆ ಘಟನೆಗಳು ಮರುಕಳಿಸದಂತೆ ಈ ರೀತಿಯ ಅವಮಾನ ಒಂದು ರೈತ ಸಂಘಟನೆಗಿರ್ಬೋದು, ಇದೇ ಗ್ರಾಮದಲ್ಲಿರುವಂಥ ರಾಷ್ಟ್ರ ನಾಯಕರಾದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೂ ಕೂಡ ಏನು ಘಟನೆ ಆಗ್ಯದ, ಇವೆರಡೂ ಕೂಡ ನಡಿಬಾರ್ದಂಥ ಘಟನೆಗಳು ನಡೆದಿವೆ. ಇವುಗಳ ಬಗ್ಗೆ ಕೂಡಲೇ ಸ್ಥಳೀಯ ಆಡಳಿತ, ಇವತ್ತು ನಮ್ಮ ತಾಲೂಕಿನ ತಹಸೀಲ್ದಾರ್ ಸಾಹೇಬರು ಕೂಡ ಇಲ್ಲಿ ಬಂದಿದ್ದಾರೆ, ಅವ್ರ ಜೊತೆಗೆ ನಮ್ಮೆಲ್ಲ ರೈತ ಮುಖಂಡರ ಜೊತೆಗೆ ಕೂಡಲೇ ಈ ಆದ ಅವಮಾನವನ್ನ, ಈ ಆದ ಅಗೌರವವನ್ನ ತುಂಬುವಂತ ಕೆಲಸವನ್ನ ಸರ್ಕಾರ ಹಾಗೂ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳ್ತಾ, ಇಂಥ ಘಟನೆಗಳು ನಡೀಲಾರದ ರೀತಿಯೊಳಗೆ ಮುಂದೆ ನಡೀಲಾರ್ದೊಳಗೆ ಅದಕ್ಕೆ ರಕ್ಷಣಾತ್ಮಕವಾಗಿ ಆ ಕಾರ್ಯವನ್ನು ಮಾಡಿಕೊಡ್ಬೇಕಂತೇಳಿ ನಾ ತಮ್ಮೆಲ್ಲರ ಬಗ್ಗೆ ಮೂಲಕ ಅವ್ರಿಗೆ ವಿನಂತಿ ಮಾಡಿಕೊಂಡು.